ಮನೋಜವಂ ಮಾರುತದುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆರಾಧ್ಯ ದೇವ ಶ್ರೀ ರಾಮದೂತನನ್ನು ಸ್ಮರಣೆ ಮಾಡ್ತಾ ಇವತ್ತು ಬಹಳ ಸಂತೋಷದ ಒಂದು ವಿಚಾರವನ್ನು ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳೋಣ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಏನಪ್ಪ ಅಂದರೆ, ಜಾತಕದಲ್ಲಿ ಕೆಲವು ಗ್ರಹಗಳ ದೃಷ್ಟಿಗೆ ಒಳಗಾಗಿ ನವಮದಲ್ಲಿ ವಿಶೇಷವಾಗಿ ಶನಿಯ ಒಂದು ಆವಾಸ ಸ್ಥಾನ ಬಂದರೆ ಅಥವಾ ಶನಿಯಲ್ಲಿ ಇದ್ದರೆ, ನವಮ 9ನೇ ಮನೆಯಲ್ಲಿ ಶನಿ ಇದ್ದರೆ ಸನ್ಯಾಸ ಯೋಗ ಅಂತ ಹೇಳ್ತೇವೆ. ಅವರಿಗೆ ವಿವಾಹ ಇದೆಲ್ಲ ಸ್ವಲ್ಪ ಕಷ್ಟ ಆಗೋದಿಲ್ಲ. ಪರಿಪೂರ್ಣವಾದ ಬೇರೆಲ್ಲ ಮಂಗಲಕಾರಕ ಗ್ರಹಗಳು ಶುಕ್ರನು ಸಹಿತವಾಗಿ ಪ್ರತಿಕೂಲವಾಗಿ ಇದ್ದರೆ ಖಂಡಿತವಾಗಿ ಅವರಿಗೆ ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಅದಕ್ಕೆ ವಿಧಿಗಳಿವೆ, ಆ ರೀತಿಯಾಗಿ ಹಿರಿಯರು ನಮಗೆ ಹೇಳಿಕೊಟ್ಟಂತೆ. ಅಂತಹ ಒಂದು ಜಾತಕ ಈಗ 8 ತಿಂಗಳ ಹಿಂದೆ ನನ್ನ ಕೈಗೆ ಬಂತು. ಸಾಧ್ಯನೇ ಇಲ್ಲ ಇದು ಮದುವೆ ಆಗಲಿಕ್ಕೆ ಅಂತ ಹೇಳಿ ಬಹಳ ಜ್ಯೋತಿಷಿಗಳು ಕೂಡ ಹೇಳಿದ್ದಾರೆ, ಸತ್ಯವನ್ನೇ ಹೇಳಿದ್ದಾರೆ. ಅದು ಆ ಜಾತಕದಲ್ಲಿ ಇರುವಂಥ ಫಲವೂ ಹೌದು. ಆದರೆ ಇದಕ್ಕೆ ಪರಿಹಾರ ಸಾಧ್ಯ ಆಗ್ತದೆ, ಒಂದು ಪ್ರಯತ್ನ ಮಾಡೋಣ, ನಿಮ್ಮನ್ನೇ ನಂಬು ಬಂದಿದ್ದೇವೆ, ಏನಾದರೂ ಒಂದು ದಾರಿ ಮಾಡಿ ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಖರ್ಚು ಜಾಸ್ತಿ, ಆದರೆ ಅದು 100% ಸಕ್ಸಸ್ ಆಗ್ತದೆ ಅನ್ನುವ ಒಂದು ವಿಚಾರವನ್ನು ಅವರಿಗೆ ಹೇಳಿ, ಅವರು ನನ್ನ ಮೇಲೆ ಸಂಪೂರ್ಣ ವಿಶ್ವಾಸ ಇಟ್ಟು ಆ ಎಲ್ಲ ಕಾರ್ಯಕ್ರಮವನ್ನು ಅವರ ಮನೆಯಲ್ಲಿ ನೆರವೇರಿಸಿಕೊಂಡ್ರು. ನಿನ್ನೆ ಅವರು ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದ್ದಾರೆ. ಏನಂತಂದರೆ, ಒಳ್ಳೆಯ ಹುಡುಗ ಆ ಒಂದು ಹೆಣ್ಣು ಮಗುವಿಗೆ ಮತ್ತು ಅವರ ಮನೆಯಲ್ಲಿರುವಂಥ ಹುಡುಗನಿಗೆ ಒಳ್ಳೆಯ ಹುಡುಗಿ, ಇದು ಎರಡೂ ಕೂಡ ಆಗಿದೆ. ಇಬ್ಬರಿಗೂ ಕೂಡ ನವಮದಲ್ಲಿ ಶನಿ, ಇಬ್ಬರಿಗೂ ವಿವಾಹ ಯೋಗ ಇಲ್ಲ ಅಂತಲೇ ಹೇಳುವಂಥದ್ದು. ಆದರೆ ವಿವಾಹ ಯೋಗ ಇವಾಗ ಪ್ರಾಪ್ತಿಯಾಗಿದ್ದಲ್ಲದೆ ಅತಿ ಒಳ್ಳೆಯ ಸುಸಂಸ್ಕೃತ ಕುಟುಂಬದಲ್ಲಿ ಹುಟ್ಟಿದಂತಹ ಹೆಣ್ಣು ಮಗು, ಸುಸಂಸ್ಕೃತ ಕುಟುಂಬದಲ್ಲಿ ಹುಟ್ಟಿದಂತಹ ಗಂಡಿಗೆ ಒಂದು ವರನು ಕೂಡ ಪ್ರಾಪ್ತಿಯಾಗಿದ್ದಾನೆ. ಇದು ಬಹಳ ಸಂತೋಷವಾಯಿತು ನನಗೆ. ಯಾಕಂತಂದರೆ ಈ ಒಂದು ದೇವಕಾರ್ಯವನ್ನು ಮಾಡುವುದರಿಂದ ಎಷ್ಟೋ ವರ್ಷಗಳಿಂದ ಮದುವೆ ಆಗದೆ, ಎಷ್ಟೋ ಜ್ಯೋತಿಷಿಗಳನ್ನು ನೋಡಿ, ಎಷ್ಟೋ ಪೂಜೆಗಳನ್ನು ಮಾಡಿಸಿ ಸಕ್ಸಸ್ ಕಾಣದೇ ಇದ್ದವರು ಇವತ್ತು ಕಂಡಿದ್ದಾರೆ ಅನ್ನೋದು ಆ ರಾಮದೂತನ ಅನುಗ್ರಹದಿಂದ ನನ್ನ ಕಡೆಯಿಂದ ಅದಾಗಿದೆ ಅನ್ನುವಂಥ ಸಂತೋಷ ವಿಚಾರವನ್ನು ನಿಮಗೆಲ್ಲರಿಗೂ ಹಂಚಿಕೊಳ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋವನ್ನು ಮಾಡಿ ತಮಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇನೆ.